Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ತಮ್ನೇಲಲ್ಲಿ ಆ ಥರ ಇದೆ, ಗಾಯತ್ರಿ ನೋಡಿದ್ರೆ ನಗ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸ್ಬೋದು ಅಲ್ವಾ? ಇವ್ರು ನೋಡಿದ್ರೆ ನಗ್ತಾ ನಗ್ತಾ vlog ಸ್ಟಾರ್ಟ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸ್ಬೋದಲ್ವಾ? ಸುಮಾರು ಹೆಚ್ಚು ಕಡಿಮೆ ಒಂದು 3-4 ತಿಂಗಳೇನೋ ಜಾಸ್ತಿನೇ ಆಯ್ತು ಅನ್ಕೋತೀನಿ. ಈ ವಿಷಯನ ಹಂಚ್ಕೊಳ್ಳ ಬೇಡ ಹಂಚ್ಕೊಳ್ಳ ಬೇಡ, because ಅದು ನನ್ನ ವಿಚಾರ ಅಲ್ಲದೆ ಇದ್ದು ನನ್ನ ಕನೆಕ್ಷನ್ ಇದ್ದಿದ್ರಿಂದ ನಿಮ್ಗೆ ಹಂಚ್ಕೊಳ್ಳ ಬೇಡ, ಅವ್ರ ಪರ್ಮಿಷನ್ ಕೂಡ ಕೇಳಬೇಕಲ್ವಾ? ಈ ರೀತಿ ಒಂದು ಗೊಂದಲದಲ್ಲೇ ಇಷ್ಟು ದಿವಸ ನಾನು ಕಳೆದ್ಬಿಟ್ಟೆ. ಇವತ್ತು ಆ ವಿಷಯನ ಜ್ಞಾಪಿಸ್ಕೊಂಡಾಗ ನನಗೆ ಆ ಒಂದು ಭಾವುಕತೆ ಇವತ್ತಿಲ್ಲ. ಇವತ್ತೊಂದು ರೀತಿ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ, ಒಂದು ಮಿಕ್ಸ್ಡ್ ಫೀಲಿಂಗ್ಸ್ ಇವತ್ತು. ಬಟ್ ಆ ಒಂದು ವಿಷಯನ ನಾನು ಓದುವಾಗ ಅಥವಾ ತಿಳ್ಕೊಂಡಾಗ ಕೇಳಿದಾಗ ನಿಜವಾಗ್ಲೂ ತುಂಬ ನಾನು ಹೇಳ್ತೀನಿ, ನನ್ನ ಒಂದು ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗಿರಲಿಲ್ಲ, ಅಷ್ಟೊಂದು ಭಾರವಾಗಿತ್ತು ಪತ್ರ. ಹಾಗೆ ಒಂದು ರೀತಿ ಕಣ್ಣೀರು ಹಾಕ್ಸಿದ್ದು ನಿಜ. ಹೌದು. ಸೊ ಟೈಟಲಲ್ಲಿ ಇರೋದೇ ವಿಚಾರ ನನ್ನ ವ್ಲಾಗಲ್ಲಿ ಇರುತ್ತೆ. Because ಏನೇನೋ ಕೊಟ್ಟು ನಿಮ್ಮ ಒಂದು ಅಟೆನ್ಷನ್ನ ಗ್ರ್ಯಾಬ್ ಮಾಡೋ ಒಂದು ಆಸೆ ನನಗೇನು ಇಲ್ಲ. ತುಂಬ ದಿವಸದ ಇವತ್ತೊಂದು ಅದಕ್ಕೊಂದು ಸಂಬಂಧಪಟ್ಟಂಗೆ ಒಂದು ಕನೆಕ್ಷನ್ ಕೂಡ ಇದೆ. ಏನಂತ ಮೊದಲಿಗೆ ನಿಮಗೆ ಆ ವಸ್ತುನ ತೋರಿಸ್ತೀನಿ, ಆ ನಂತರ ವಿಷಯಕ್ಕೆ ಬರ್ತೀನಿ. ಮೊದಲು ಆ ವಸ್ತುನ ನೋಡ್ಬಿಡಿ, ಆಮೇಲೆ ಮಾತಾಡೋಣ. ನಾನೇನು ತರಿಸ್ದೆ, ನೀಲಿ ಏನು ಸ್ಯಾಂಪಲ್ ಕಳಿಸಿದಾಳೆ ಅಂತಲೂ ತೋರಿಸ್ತೀನಿ ನಿಮಗೆ. ಮೊದಲನೇದಾಗಿ ಇದು ನನ್ನ ಫೇವ್ರೆಟ್. ಎಂಥ ಅಡ್ಡಣಿಕೆ ಸರನ, ನೆಲ್ಲಿಕಾಯಿ ಗುಂಡಿನ ಸರನ ಏನೋ ಹೇಳ್ತಾರಪ್ಪ ಈ ಸೈಡ್, ನಮ್ಮ ಉತ್ತರ ಕರ್ನಾಟಕದ ಕಡೆ ತುಂಬ ಫೇಮಸ್. ಯಾರು ಒಪ್ತೀರಾ ಇದು ಮಣ್ಣಿಂದು ಅಂತ? ನೋಡಿ, ಯಾರಿಗೆ ತಾನೇ ನಂಬೋಕ್ಕಾಗತ್ತೆ ಮಣ್ಣಿಂದು ಅಂತ ಹೇಳಿ. ಇದು ನನ್ನ ಫೇವ್ರೆಟ್ ಇದು. ನೆಕ್ಸ್ಟ್ ಯಾವುದೇ ಒಂದು ಈವೆಂಟ್ಗೆ ನಾನು ಇದನ್ನೇ ಹಾಕೋಬೇಕಂತ ಡಿಸೈಡ್ ಆಗಿದೆ ಆಲ್ರೆಡಿ. ಇದಕ್ಕೆ ಒಂದು ಮ್ಯಾಚಿಂಗ್ ಓಲೆ ಕೂಡ ಕಳಿಸಿದಾಳೆ ನೀಲಿ. ನಾವು ಓಲೆ ಬೇಕಾದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು, ಗೋಲ್ಡ್ ಕಲರ್ ಬೇರೆ ಯಾವುದಾದ್ರೂ. ಇದು ಇದರ ಮ್ಯಾಚಿಂಗ್. ಹಾಗೆ ನಾ ಇಷ್ಟಪಟ್ಟು ತರಿಸಿದಂಥ ಇನ್ನೊಂದು ಮುದ್ದಾದ ಸೆಟ್ಟು ಕರಿಮಣಿ ನಾಗರ. ನೋಡಿ, ಇದು ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ. ಕರಿಮಣಿ ಹವಳ ಎರಡೂ ಹಾಕ್ಬಿಟ್ಟು ಮಣ್ಣಲ್ಲಿ ಮಾಡಿದಂಥ ನಾಗರ. ಮಣ್ಣು ಅಂತ ಯಾರಿಗೂ ಅನ್ಸಲ್ಲ ರೀ, ಅಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಇನ್ನೂ ತುಂಬ ಇದೆ. ನೀವು ಯಾವಾಗಲೂ ಅಂತೀರಾ ರೇಟ್ ಹೇಳಿದ್ದೆ, ಎಷ್ಟೊಂದು ತರಿಸಿರ್ತೀನಿ ನಿಜವಾಗ್ಲೂ ಒಂದೊಂದು ಒಂದೊಂದು ನನಗೆ ಎಷ್ಟು ಕನ್ಫ್ಯೂಷನ್ ಆಗುತ್ತೆ. ನಾನು ಸ್ವಲ್ಪ ರೇಟ್ ವಿಚಾರದಲ್ಲಿ ತುಂಬಾ ಮರುವು. ಆಮೇಲೆ ಒಂದಷ್ಟು ನೀಲಿನೇ ಕಳಿಸಿರೋದ್ರಿಂದ ಅದರದ್ದು ಬೆಲೆಗಳಂತೂ ನನಗೆ ಗೊತ್ತೇ ಇಲ್ಲ. ಹಾಗೆ ಈ ಮಲ್ಟಿ ಕಲರ್ ಬೀಡ್ಸಿಂದು ಎರಡೆಳೆ ಹಾರ, ಓಕೆ, ಮಲ್ಟಿ ಕಲರ್ ಬೀಡ್ಸ್ದು ಎರಡೆಳೆ ಹಾರ ಇದು ತುಂಬ ಬ್ಯೂಟಿಫುಲ್ ಆಗಿದೆ.
ಅದಕ್ಕೆ ಈ ಒಂದು ಕಿವಿ ಓಲೆ, ಲಕ್ಷ್ಮಿಯ ಒಂದು ಓಲೆ ನೋಡಿ, ಲಕ್ಷ್ಮಿದು ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ನೋಡಿ ಜಡೆ ಥರ ಇದೆ, ಇಲ್ಲಿ ಎರಡು ಪೆಂಡೆಂಟ್ ಜೊತೆಗೆ ಎರಡಿದು, ಹಾಗೆ ಓಲೆ, ಅದಕ್ಕೆ ಮ್ಯಾಚಿಂಗ್ ಓಲೆ. ಈ ಸೇಮ್ ಡಿಸೈನ್ ಇಲ್ಲಿ ಮಾಡಿದ್ದಾರೆ. ಎಷ್ಟು ಮುದ್ದಾಗಿದೆ ಅಲ್ಲ. ಇದು ಕೂಡ ಅದೇ ಥರ ಸೇಮ್ ಸೆಟ್. ಈಗ ನಾವು ಮೆಟಲ್ ತೋರಿಸ್ನಲ್ಲ ಅದೇ ಸೆಟ್ಟು ಗೋಲ್ಡಲ್ಲಿ ನೋಡಿ, ಅದಕ್ಕೆ ಮ್ಯಾಚಿಂಗ್ ಓಲೆ. ಹಾಗೆ ಬ್ಲೂ ಮತ್ತು ಯೆಲ್ಲೋ ಅಲ್ಲಿ ಎರಡು ಇರೋ ಒಂದು ಸರ ಇದು. ನಾನು ಇದನ್ನೇನು ಹಾಕಲ್ಲ, ನನ್ನ ಟೇಸ್ಟ್ ಇದೆಲ್ಲ ಇಷ್ಟು ದಪ್ಪ ಇರುತ್ತಲ್ಲ, ನಾನು ಹಾಕಲ್ಲ, ಕುತ್ತಿಗೆ ಹತ್ತ ಚೋಕರ್ ಥರ ಅನಿಸ್ಬಿಡುತ್ತೆ. ಅದಕ್ಕೆ ಇದು ಓಲೆ ಮ್ಯಾಚಿಂಗ್ ಇದು. ಬಟ್ ಇದು ಮ್ಯಾಚಿಂಗ್ saree ಹಾಕಿದರೆ, ಕಾಟನ್ ಸೀರೆ ಹಾಕಿದ್ರಂತೂ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಉಲನ್ ಯೂಸ್ ಮಾಡಿ ಮಾಡಿರೋದು ತುಂಬ ಗಟ್ಟಿ ಕೂಡ ಬರುತ್ತೆ. ಅದರಲ್ಲಿ ಸೇಮ್ ನೋಡಿ ಗೋಲ್ಡ್ ಓಲೆ, ಗೋಲ್ಡ್ ಕುತ್ತಿಗೆ ಹಾರ. ಹಾಗೆ ನಟರಾಜನ ಒಂದು ಸೆಟ್ ಇದೆ, ಅದಕ್ಕೆ ರುದ್ರಾಕ್ಷಿ ಒಂದು ಜೋಡಿಸಿದಾಳೆ. ಇದು ಕತ್ತ ಹತ್ತ ಹಾಕೊಳ್ಳುವಂಥದ್ದು. ಹಾಗೆ ನೋಡಿ ತ್ರಿಶೂಲ ಡಮರುಗ ಇರುವಂಥ ಒಂದು ಕಿವಿದು ಜೊತೆಗಿದು. ಹಾಗೆ ಇನ್ನೊಂದು ಲಕ್ಷ್ಮಿ ಪೆಂಡೆಂಟ್ ಇರುವಂಥ, ನನಗೆ ಈ ಕಲರ್ ಕೂಡ ಇಷ್ಟ, ನನ್ನ ಹತ್ರ ಇದೆ ಆಲ್ರೆಡಿ. ಈ ಪೆಂಡೆಂಟ್ ಬ್ರೌನ್ ಕಲರು ಇದ್ರದ್ದು ಪೆಂಡೆಂಟ್, ಲಕ್ಷ್ಮಿ ಪೆಂಡೆಂಟು ಜೊತೆಗೆ ಓಲೆ ಹಾಕಿ ತೋರಿಸ್ತೀನಿ ನಿಮಗೆ. ಮೊದಲಿಗೆ ನನ್ನ ಫೇವ್ರೆಟ್ ಸರನೇ ಹಾಕೊಂಡ್ಬಿಡ್ತೀನಿ. Thank you ನೀಲಿ, ನಂಗೆ ಈ ಥರ ಒಂದು ಸರ ಬೇಕಿತ್ತು. ಹಾಗೆ ನೆಲ್ಲಿಕಾಯಿ ಗುಂಡು ಅಂತ ಮಾಡ್ತಾರೆ ನಮ್ಮ ಸೈಡ್, ಅದನ್ನು ಟ್ರೈ ಮಾಡು ಆಯಿತಾ. ಹಾಗೆ ಈ ಓಲೆ ಇದೆ, ಇದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ನೆಲ್ಲಿಕಾಯಿ ಗುಂಡಿಂದು ರೇಷ್ಮೆ ಸೀರೆ ಉಟ್ರಂತೂ ಬ್ಯೂಟಿಫುಲ್ ಆಗಿರುತ್ತೆ. ನಾನು ನೀಲಿಗೆ ತುಂಬ ತಲೆ ತಿಂತಾ ಇರ್ತೀನಿ ಯಾವಾಗ್ಲೂ. ಹೋದರೆ ಇನ್ನೂ ಸಣ್ಣದು ಕೊಡು, ಇನ್ನೂ ತೆಳ್ಳಗಿರೋದು ಕೊಡು, ಇನ್ನೂ ಸಿಂಪಲ್ ಆಗಿರೋದು ಕೊಡು ಅಂತ ಹೇಳಿ. ಸೊ ಕೆಲವೊಂದು ಅವಳೇ ಸೆಲೆಕ್ಟ್ ಮಾಡಿ ಕಳಿಸ್ಬಿಟ್ಟಿದ್ದಾಳೆ. ಹೇಗಿದೆ ಮಲ್ಟಿ ಕಲರ್ದು, ಮಲ್ಟಿ ಕಲರ್ ವಿತ್ ಇದಕ್ಕೂ ಕೂಡ ಕಿವಿದಿದೆ, ಪ್ರತಿಯೊಂದಕ್ಕೂ ಕೂಡ ಇಯರಿಂಗ್ಸ್ ಇದೆ. ಇದ್ರ ಇಯರಿಂಗ್ಸ್ ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಓಲೆ ತುಂಬ ಜನ ಇದನ್ನ ವೇಟ್ ಮಾಡ್ತಾ ಇರ್ತೀವಿ ಇವಾಗ ಹೇಗೆ ಕಾಣ್ಬೋದು ಅಂತಲ್ವಾ. ಸಕ್ಕತ್ತಾಗಿದೆ ನೀಲಿ, thank you so much. ಇದಕ್ಕೆ ಈ ಓಲೆ ಸಕ್ಕತ್ತಾಗಿದೆ. ಕರಿಮಣಿ ಅದು ಲಕ್ಷಣನೇ ಬೇರೆ ಅಲ್ವಾ ಹೆಣ್ಮಕ್ಳಿಗೆ. ಇದೊಂದು ಹಾಕಿ ತೋರಿಸ್ತೀನಿ, ಚೆನ್ನಾಗಿದೆ ಇದು ಕೂಡ ಚೆನ್ನಾಗಿದೆ ಅಲ್ವಾ. ನಾನು ಹೆಂಗಿರುತ್ತೋ ಏನೋ ಅನ್ಕೊಂಡೆ, ಇದನ್ನು ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ನೈಸ್. ಸೇಮ್ ಅದೇ ಮೆಟಲಲ್ಲಿ ಹಾಕಿದಲ್ಲ ಅದರಲ್ಲೇ ಬ್ಲ್ಯಾಕ್ ಸೇಮ್. ಸೊ ಇದಿಷ್ಟು ಡಿಸೈನ್ಸ್ ಹೇಗನ್ನಿಸ್ತು ನಿಮ್ಗೆ? ಯಾವ್ದು ಇಷ್ಟ ನೀವು ಆರ್ಡರ್ ಮಾಡ್ಕೋಬೋದು ಬೇಕಾದ್ರೆ. ಇನ್ನೂ ಸಿಕ್ಕಾಪಟ್ಟೆ ಡಿಸೈನ್ಸ್ ಇದೆ. ಅದೇನಂದ್ರೆ ಬಂಗಾರ ಅಂಗಡಿಯಲ್ಲಿ ಕೂಡ ಅಷ್ಟು ವೆರೈಟಿ ಸಿಗಲ್ಲ ನಿಮ್ಗೆ, ಅಷ್ಟು ಡಿಸೈನ್ಸ್ ಇದೆ. ಆರ್ಡರ್ ಮಾಡಿ ತರಿಸ್ಕೊಳ್ಳಿ. Thank you. ನೋಡಿದ್ರಲ್ಲ, ಈಗ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ನಾನು ಯಾರ ವಿಷಯ ಮಾತಾಡಬೇಕು ಅಂತಿದ್ದೀನಿ ಅಂತ. ಹೌದು, ನೀಲಿ ಕಲಾ, ನೀಲಿ ಲೋಹಿತ್. ಹೌದು, ನೀಲಿ ಕಲಾ ಮೂಲತಃ ಮೈಸೂರಿನವರು. ಹೊಸ ಸಬ್ಸ್ಕ್ರೈಬರ್ಸ್ಗೆ ಒಂದು ಬ್ರೀಫ್ ಆಗಿ ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ.
ನೀಲಿಕಲಾ ಒಬ್ಬ ಡಾಕ್ಟರ್ ಪತ್ನಿ, ಕರೋನಾ ವಾರಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದ ಅವರ ಹಸ್ಬೆಂಡ್ ಕರೋನಾ ಟೈಮಲ್ಲಿ ತೀರ್ಕೊಳ್ತಾರೆ. ಅವ್ರು ತೀರ್ಕೊಂಡಾಗ ಇವ್ರಿಗೆ ರೆನ್ಯೂಮರೇಷನ್ ಅಂತ ಏನು ಬರಲೂ ಇಲ್ಲ. ಹಾಗೆ ಇವರಿಗೆ ಯಾವುದೇ ಒಂದು ಇವತ್ತಿನವರೆಗೂ ಸಹಾಯ ಸಿಕ್ಕಿಲ್ಲ. ಆಸರೆ ಆಗಿದ್ದ ಪತಿನ ಕಳ್ಕೊಂಡು ನೀಲಿ ಕುಸ್ದು ಕೂಡ ಹೋಗ್ಲಿಲ್ಲ. ಹೇಗಾದ್ರೂ ನಾನು ಇದರಿಂದ ಆಚೆ ಬರಬೇಕು. ಗಂಡ ಮಾಡಿಕೊಟ್ಟಂತ ಬಾಡಿಗೆ ಮನೆಯಲ್ಲೇ ವಾಸವಾಗಿದ್ರು, ಮಗಳಿದ್ಲು, ಅವಳ ವಿದ್ಯಾಭ್ಯಾಸ ನೋಡಬೇಕು. ಏನೋ ಟೈಮ್ ಪಾಸ್ಗೆ ಅಂತೇಳಿ ನಿನ್ನ ಮಣ್ಣಲ್ಲಿ ನೀನು ತುಂಬ ಕ್ರಿಯೇಟಿವ್ ಆಗಿದ್ಯಾ, ಮಣ್ಣಲ್ಲಿ ಏನಾದರೂ ಒಂದು ಮಾಡು ಅಂತ ಹೇಳಿ ಅವ್ರ ಗಂಡ ಒಂದು ಅಡಿಪಾಯನ ಹಾಕಿ ಕೊಟ್ಟಿದ್ರು. ಇದನ್ನ ಯಾಕೆ ನಾನು ಮುಂದುವರ್ಸ್ಕೊಂಡು ಹೋಗಬಾರ್ದು, ಇದರಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಹಠಕ್ಕೆ ನಿಂತರು ನಮ್ಮ ನೀಲಿ. ಅವತ್ತು ಶುರುವಾಗಿದ್ದು ನೀಲಿಕಲಾ ಕ್ರಿಯೇಷನ್ಸ್, ಅಂದರೆ ಮಣ್ಣಿನ ಒಡವೆಗಳು. ಅಂದಿನಿಂದ ಇವತ್ತಿನವರೆಗೂ ಹೆಚ್ಚು ಕಡಿಮೆ 3 ವರ್ಷ ಅನ್ಕೊಳ್ಳೋಣ, 3 ವರ್ಷದಿಂದ ಸತತವಾಗಿ ಅವರು ಅದನ್ನ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಕೈಯಲ್ಲಿ ಮೋಸ್ಟ್ಲಿ ನೀಲಿಗೆ ರೇಖೆಗಳೇನಾದ್ರು ಇದೆಯೋ ಉಳಿದಿದೆಯೋ ಇಲ್ಲೋ ಗೊತ್ತಿಲ್ಲ, because ಅಷ್ಟು ಕೆಲಸ ಕೈಯಲ್ಲಿ ಮಾಡಬೇಕು, ಮಣ್ಣಿನ ಕೆಲಸ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರೋ ಒಡವೆಗಳು ಈಗಲೇ ನೋಡಿದ್ರಲ್ಲ. ಏನಕ್ಕೆ ಈ ವಿಷಯ ಬಂತು ಅಂದರೆ, ನನಗೆ ಮೊನ್ನೆ ನಾನು ಇತ್ತೀಚೆಗೆ ಒಂದು ಫಂಕ್ಷನ್ಗೆ ಮಣ್ಣಿನ ಒಡವೆ ಹಾಕೊಂಡು ಹೋದಾಗ ಎಲ್ಲರೂ ಕೇಳ್ತಾ ಇದ್ರು. ಈ ಫೋಟೋ ಹಾಕ್ತೀನಿ ನೋಡಿ, ಈ ಫೋಟೋದಲ್ಲಿ ಹಾಕೊಂಡಿದ್ದೀನಲ್ಲ ಈ ಸೀರೆ ಒಡವೆ ನೋಡ್ಬಿಟ್ಟು ತುಂಬಾ ಜನ ನನ್ಗೆ ಅಲ್ಲಿ ಕೇಳ್ತಾ ಇದ್ರು, ಇದು ಏನ್ ಜ್ಯುವೆಲ್ರಿ, ಏನ್ ಜ್ಯುವೆಲ್ರಿ, ಅದು ಮೆಟಲ್ದ ಎಲ್ಲಿ ತಗೊಂಡ್ರಿ ಅಂತ. ಮೆಟಲ್ದಲ್ಲ ಅದು, ಮಣ್ಣಿಂದು, ನಮ್ಮ ಮೈಸೂರಲ್ಲಿ ನೀಲಿ ಅಂತ ಮಾಡಿದ್ದು ಅಂತ ಎಷ್ಟೋ ಜನಕ್ಕೆ ನಾ ಹೇಳ್ಕೊಂಡು ಬಂದೆ. ನಂಗೆ ಅವಾಗ ಅನಿಸ್ತು ಒಂದು 2-3 ಸೆಟ್ ತರ್ಸ್ಕೊಂಡು ನಾ ತುಂಬ ವರ್ಷಾನ್ಗಟ್ಲೆ ಆಯ್ತು ನಾನು ನೀಲಿ ಹತ್ರ ಶಾಪಿಂಗೇ ಮಾಡಿಲ್ಲ, ಮರ್ತೇ ಬಿಟ್ನಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡು ಒಂದಷ್ಟು ಆರ್ಡ್ರ್ ಮಾಡಿದೆ. ಆರ್ಡ್ರ್ ಬಂದ ತಕ್ಷಣ ನನಗೆ ಅದು ಓಪನ್ ಮಾಡುವಾಗ ಮನ್ಸು ಭಾರ ಅನಿಸ್ತು. ಏನೋ ಒಂದು ರೀತಿ ನಾನು ಏನೋ ಒಂದು ವಿಷಯ ಹಂಚ್ಕೋಬೇಕಂತಿದೆ, ಹಂಚ್ಕೊಳ್ಳೋಕ್ಕೆ ಆಗ್ಲಿಲ್ವಲ್ಲ ಅಂತ ಯಾವಾಗಲೂ ಒಂದಿತ್ತು. ನೀಲಿಗೆ ಧೈರ್ಯ ಮಾಡಿ ಕೇಳಿದೆ, ನೀಲಿ ನಾನು ಆ ವಿಚಾರನ ಹೇಳ್ಬೇಕಂತಿದ್ದೀನಿ ಅಂತ. ಅಂದರೆ ನೀಲಿಕಲಾ ನನಗೊಂದು ಪತ್ರ ಬರೆದಿರ್ತಾರೆ, ಓಕೆ, ಒಂದು 3 ಪೇಜಿನ ಪತ್ರ. ಆ ಪತ್ರ ಇದೆ, ಅದನ್ನ ಮೆಸೇಜ್ ರೂಪದಲ್ಲೂ ಕೂಡ ನನಗೆ ಕಳಿಸಿರ್ತಾರೆ. ಅದು ಎಷ್ಟು ಮಟ್ಟಿಗೆ ಮನ್ಸನ್ನು ಮುಟ್ಟತ್ತೆ ಅಂತ ನಾನು ಇವತ್ತು ನಿಮ್ಮ ಎದುರಿಗೆ ಅದನ್ನು ಓದಬೇಕಂತ ಆಸೆ ಪಡ್ತೀನಿ. ಇದಕ್ಕೆ ನೀಲಿಯವ್ರ ಒಪ್ಪಿಗೆ ಕೂಡ ಇದೆ. ನಾನು ಇದನ್ನು ಓದ್ತೀನಿ ಇವಾಗ, ನೀವು ಕೇಳಿಸ್ಕೊಂಡ್ರೆ ನಿಮಗೂ ಕೂಡ ಅನಿಸುತ್ತೆ ಹೌದು ಅಂತೇಳಿ. ನೀವು ಭಾವುಕರಾದರೆ ಅದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಹಾಗೆ ನಾನು ಒಂದು 2 ಸೆಟ್ಟಿಗೆ ಆರ್ಡರ್ ಮಾಡಿದ್ದೆ, ಬಟ್ ನೀಲಿ 3-4 ಕಳಿಸಿದ್ದಾರೆ. ಅದ್ರಲ್ಲಿ ಇದ್ರಲ್ಲಿ ಯಾವ್ದು ಬೇಕು ನೀವು ಸೆಲೆಕ್ಷನ್ ಮಾಡ್ಕೊಂಡು ಇಟ್ಕೊಳ್ಳಿ ಅಕ್ಕ ಅಂತ ಹೇಳಿ ನಂಗೆ ಯಾವ್ದು ಬೇಕು ಇಟ್ಕೊಂಡು ಈಗ ಉಳಿದಿದ್ದನ್ನು ನಾನು ಕಳಿಸ್ಬೇಕು. ಸೊ ನನಗೆ ತುಂಬ ನಾಗರ ಸೆಟ್ ಹಾಕ್ಕೋಬೇಕಂತ ಭಾಳ ಆಸೆ ಇತ್ತು. ಸೊ ಆರ್ಡರ್ ಮಾಡಿದಾಗ ಅದೆಷ್ಟು ಬಂದಿದೆ ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ಮುದ್ದಾಗಿದೆ. ಆ ರೇಷ್ಮೆ ಸೀರೆಗಳ ಮೇಲೆ ಹಾಕ್ಕೊಂಡ್ರಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನಾನು ಹಾಕ್ಕೊಂಡು ಕೂಡ ತೋರಿಸ್ತೀನಿ ನಿಮಗೆ. ಓಕೆ, ಬನ್ನಿ, ಆ ಪತ್ರದ ವಿಚಾರ ಅಂತ ಹೇಳಿದೆ. ಮೊದಲಿಗೆ ಆ ಪತ್ರನ ಪೂರ್ತಿಯಾಗಿ ಓದ್ತೀನಿ, ಆಮೇಲೆ ನಿಮಗೆ ಅರ್ಥ ಆಗದೆ ಇದ್ರೆ ಏನಂತ ಹೇಳ್ತೀನಿ. ಹಾಗೆ ನಮ್ಮ ನೀಲಿಯವರ ಕನ್ನಡ ಇದೆಯಲ್ಲ, ಅಪರಂಜಿ, ಆ ಕನ್ನಡನ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳೋಕೆ ಮಾತ್ರ ಸಾಧ್ಯ, ಎಲ್ರಿಗೂ ಅರ್ಥ ಮಾಡ್ಕೊಳಕ್ಕಾಗಲ್ಲ. ನನ್ನ ಮೊಬೈಲಲ್ಲೇ ಇರುವಂಥ ಪತ್ರನ ಓದ್ತೀನಿ. ಪ್ರೀತಿಯ ಅಕ್ಕನಿಗೆ ಇವತ್ತು ಇದನ್ನ ಹೇಳಲೇಬೇಕು ಎಂದು ಈ ಪತ್ರ. ಮಾತಲ್ಲಿ ನಾನು ಅಷ್ಟು ಗಟ್ಟಿ ಇಲ್ಲ ಹೇಳ್ತಾ ಇದ್ದೇನೆ, ಹಾಗಾಗಿ ಬರಹದ ಮೂಲಕ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಕಳೆದ ಜನವರಿಯಲ್ಲಿ ನಿಮ್ಮ ಕುಟುಂಬಕ್ಕಾಗಿ ಒಂದು ಕಾರ್ಯಕ್ರಮ ಮಾಡಿದ್ರಿ ಬೆಂಗಳೂರಿನಲ್ಲಿ. ನೀವು ಕರೆ ಮಾಡಿ ಹೀಗಿದೆ ನೀಲಿ ಬರಬೇಕು ಎಂದಾಗ ಸರಿ ಎಂದು ಒಪ್ಪಿಕೊಂಡೆ. ಅದಾಗಲೇ ಸುಮಾರು ಎಕ್ಸಿಬಿಷನ್ಗಳನ್ನು ಅಟೆಂಡ್ ಮಾಡಿ ಒಂದಷ್ಟು ಕಹಿ ಅನುಭವವೂ ಆಗಿದ್ದ ನನಗೆ ನಿಮ್ಮ ಕುಟುಂಬ ಮಿಲನದ ಕಾರ್ಯಕ್ರಮದ ಬಗ್ಗೆ ಅಷ್ಟೇನು ಹೆಚ್ಚಿನ ಕುತೂಹಲ, ಆಸಕ್ತಿ ನಿಜಕ್ಕೂ ಇರಲಿಲ್ಲ. ಸುಮ್ಮನೆ ಅಷ್ಟೊಂದು ಕಷ್ಟಪಟ್ಟು ಆಭರಣ ಮಾಡಿ ಗಾಡಿ ಮಾಡಿಕೊಂಡು ಹೋದರೂ ಅಂದುಕೊಂಡಷ್ಟು ವ್ಯಾಪಾರವಿರಲಿ, ಹೋಗಿ ಬರುವ ಖರ್ಚನ್ನೂ ತೂಗಿಸಲಾರದಷ್ಟು ಬರಿಗೈಲಿ ಬಂದದ್ದಿದೆ. ಸಾಲದಕ್ಕೆ ಸಂಘ ಸಂಸ್ಥೆಗಳ ಹೆಸರಲ್ಲಿ ಕರೋನಾ ವಾರಿಯರ್ ಹೆಂಡತಿ, ವಿಧವೆಗೆ, ಒಂಟಿ ಹೆಣ್ಣಿಗೆ ಉಚಿತವಾಗಿ ಜಾಗ ಕೊಟ್ಟಿದ್ದೇವೆ ಎಂದು ಜೊತೆಗೆ ನಿಂತು ಫೋಟೋ ತೆಗೆಸಿಕೊಂಡು ಸಾಲದು ಎಂದು ಅಧ್ಯಕ್ಷೆ, ಉಪಾಧ್ಯಕ್ಷೆಯರು ನಾವು ನಿಮ್ಮ ಕಲೆಗೆ ಬೇರೊಂದು ಉತ್ತಮ ವೇದಿಕೆ ಕೊಡಿಸುತ್ತೀವಿ ಎಂದು ಆಸೆ ತೋರಿಸಿ ಬಿಟ್ಟಿ ಆಭರಣಗಳನ್ನು ಮೈಮೇಲೆ ಹೇರಿಕೊಂಡು ಹೋದವರೂ ಇದ್ದಾರೆ. ಹಾಗಾಗಿ ನಾನು ಈ ವಸ್ತು ಪ್ರದರ್ಶನಗಳು ಎಂದರೆ ಹಿಂಜರಿಯುತ್ತಿದ್ದೆ. ಸರಿ, ನಿಮ್ಮ ಕುಟುಂಬ ಮಿಲನದ ವಸ್ತು ಪ್ರದರ್ಶನಕ್ಕೆಂದು ಹೊಸದಾಗಿ ಏನು ತಲೆ ಕೆಡಿಸಿಕೊಂಡು ಮಾಡೋದು ಬೇಡ, ಇರೋದನ್ನೇ ತಗೊಂಡು ಹೋದ್ರಾಯ್ತು ಎಂದು ಇದ್ದೆ. ದುರಾದೃಷ್ಟವಶಾತ್ ಇನ್ನೇನು ಕಾರ್ಯಕ್ರಮದ ದಿನ ಹತ್ತಿರವಾಗುತ್ತಿದ್ದಂತೆ ತುಂಬಾ ಹುಷಾರು ತಪ್ಪಿದೆ ಕೂಡ. ಸರಿ ಬಿಡು, ಹೋಗೋದೇ ಬೇಡ ಎಂದು ನಿರ್ಧರಿಸಿ ನಿಮಗೂ ಹಾಗೇ ಹೇಳಿದೆ. ಇಲ್ಲ ಅಕ್ಕ, ಸ್ಟಾಲ್ ಹಣವನ್ನು ಕಟ್ಟುವ ಪರಿಸ್ಥಿತಿಯಲ್ಲಿ ಇಲ್ಲ, ಅಲ್ಲದೆ ತುಂಬಾ ಜ್ವರ ಇದೆ, ನಾನು ಬರೋಕೆ ಆಗಲ್ಲ ಎಂದು ನೀವಾಗ ಹೇಳಿದ್ದು ಒಂದೇ ಮಾತು. ನೀಲಿ, ನೀನು ಮತ್ತು ನಿನ್ನ ಪರಿಸ್ಥಿತಿ ನನಗೆ ಗೊತ್ತಿದೆ, ಏನೂ ಮಾತಾಡೋದು ಬೇಡ, ನಾನು ನಿನ್ನ ಅಕ್ಕ ಅಷ್ಟೇ, ನಮ್ಮನೆ ಕಾರ್ಯಕ್ರಮ ಇದು, ಮಾತಾಡದೆ ಹೊರಡು. ನಿಮ್ಮ ಮಾತಲ್ಲಿ ಅಷ್ಟು ಪ್ರೀತಿ ಇತ್ತು, ಬರಲ್ಲ ಅನ್ನೋಕೆ ಆಜಕ್ಕೂ ಎರಡೆರಡು ಮನ್ಸಲ್ಲೇ ಬಂದೇ ಅನ್ನಿ ಅವತ್ತು. ಅಬ್ಬಾ, ಅದೆಂಥ ಕಾರ್ಯಕ್ರಮ ಅದು! ಯಾವ ರಾಜಕಾರಣಿಗಳಿಲ್ಲ, ಸೆಲೆಬ್ರಿಟಿಗಳಿಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳೂ ಇಲ್ಲ. ಒಂದು ಹೆಣ್ಣು ಒಂದು ಚಾನೆಲ್ ಮೂಲಕ ಅಷ್ಟು ಜನರನ್ನ ಸಂಪಾದಿಸಿದ್ದಾಳೆ ಎಂದರೆ ಅದೊಂದು ಅದ್ಭುತ ಶಕ್ತಿಯೇ ನೀವು. ತುಂಬಾ ಕಡಿಮೆ ಆಭರಣ ತಂದಿದ್ದೆ ನಾನು. ಕಡೆಯವರೆಗೂ ಕೂರಲೂ ಸಮಯವಿಲ್ಲದಷ್ಟು ಜನಜಂಗುಳಿ. ಮೊದಲ ಬಾರಿಗೆ ಅಷ್ಟು ಜನರನ್ನ ನಾನು ನೋಡಿದ್ದು, ಸಾಲದಕ್ಕೆ ಅಷ್ಟು ವ್ಯಾಪಾರ ಮಾಡಿದ್ದು. ದೇವರೇ, ಬಂದು ಹೋಗುವ ಕಾರಿನ ಖರ್ಚಿಗಾದರೂ ತೂಗಿಸಿ ಬಿಡಪ್ಪ ಎಂದು ಬೇಡಿಕೊಂಡಿದ್ದೆ ಅಕ್ಕ. ನಿಮಗೆ ಇವತ್ತಿಗೆ ಹೇಳ್ತಾ ಇದ್ದೇನೆ, ನಾನು ಮತ್ತು ಮಗಳು ಮಾತ್ರ ಬಂದಿದ್ದು. ಸದ್ಯ ದೇವರ ಹಾಗೆ ಮಧ್ಯೆ ನನ್ನ ವಿದ್ಯಾರ್ಥಿಯೊಬ್ಬರು ಜೊತೆ ನಿಂತರು. ಮೂವರು ಸೇರಿ ಅವತ್ತಿನ ದಿನ ನಿಭಾಯಿಸಿಬಿಟ್ಟು. ಗಣಪತಿ ಅಪ್ಪನಿಗೆ ಕಾರ್ಯಕ್ರಮದ ಮಧ್ಯದಲ್ಲೇ ಹೇಳಿದ್ದೆ, ನನ್ನ ಬದುಕಿನ ಮೊದಲ ದಿನ ಅಪ್ಪ ಇದು, ಇಷ್ಟು ಸಂಪಾದನೆ ಒಂದೇ ದಿನಕ್ಕೆ ಮಾಡಿದ್ದು ಎಂದು. ಮನೆಗೆ ಬಂದವಳೇ ಮಗಳು ನಾನು ಮಲಗದೆ ಮೊದಲು ಬಂದ ಹಣ ಎಣಿಸಿ ಒಂದು ತಿಂಗಳ ಮನೆ ಬಾಡಿಗೆ ಉಳಿದಿತ್ತು, ಅದನ್ನು ತೆಗೆದಿಟ್ಟು ಉಳಿದ ಹಣವನ್ನು ಅವನ ಫೋಟೋ ಮುಂದೆ ಇಟ್ಟು ಮಣ್ಣು ಇವತ್ತಿಗೆ ಅಕ್ಕನ ಕುಟುಂಬಕ್ಕೆ ನನ್ನ ಸೇರಿಸಿದೆ ಎಂದು ಹೇಳಿ ನೆಮ್ಮದಿಯಾಗಿ ಮಲಗಿದ್ದು. ಅವನು ಅಂದರೆ ಅವರ ಗಂಡ ಲೋಹಿತ್. ಮತ್ತೆ ನಿಮ್ಮ ಮುಂದಿನ ಕುಟುಂಬ ಸಮ್ಮಿಲನ ಕಾರ್ಯಕ್ರಮ ದಾವಣಗೆರೆಯಲ್ಲಿ ಮೇ ಹೊತ್ತಿಗೆ ನಡೆಯುವ ನಿರೀಕ್ಷೆ ಇದೆ ಎಂದು ಮಾರನೇ ದಿನದಿಂದಲೇ ಈ ಸಲದಂತೆ ಕಡಿಮೆ ಆಭರಣ ಹೊತ್ತು ಹೋಗೋದು ಬೇಡ ಎಂದು ನಿರ್ಧರಿಸಿ ಹೊಸ ಹೊಸ ವಿನ್ಯಾಸದ ಆಭರಣಗಳನ್ನು ಆಗಲೇ ಮಾಡೋಕೆ ಪ್ರಾರಂಭ ಮಾಡಿದೆ. ಆದರೆ ಈ ಮಧ್ಯೆ ಮಳೆ ಕಾರಣಕ್ಕೆ ಕಾರ್ಯಕ್ರಮ ಮುಂದಕ್ಕೆ ಹೋಯಿತು. ಸರಿ ನೋಡೋಣ ಎಂದು ಕಾಯುತ್ತಾ ಕುಳಿತೆ. ಈ ಸಲ ಯುಗಾದಿ ಆದ ಮೇಲೆ ಆಷಾಢಕ್ಕೆ ಅಷ್ಟು ವ್ಯಾಪಾರ ಆಗಿಲ್ಲ. ಸಾಲದಕ್ಕೆ ಅಧಿಕ ಮಾಸ ಬಂದು ಮತ್ತೆ ಒಂದು ತಿಂಗಳು ಖಾಲಿ ಕೈಯಾಗಿದ್ದೆ. ಬೇಕಾದಾಗ ಕೈ ಬದಲಾಯಿಸೋಕೆ ಅವನಿಲ್ಲದ ಖಾಲಿತನ ಈಗ ಕಾಡೋಕೆ ಶುರುವಾಗಿತ್ತು. 2 ತಿಂಗಳ ಬಾಡಿಗೆ ಉಳಿದೋಗಿತ್ತು. ಕೆಲಸಗಾರರಿಗೆ ಸಂಬಳ ಕೊಡೋಕೂ ಇರಲಿಲ್ಲ. ಬ್ಯಾಂಕ್ EMI ಉಳಿದೋಯ್ತು. ಒಂದಿಬ್ಬರ ಬಡ್ಡಿ ಹಣ ಕೂಡ ಉಳಿಸಿಕೊಂಡಿದ್ದೆ. ಈ ಸಮಯದಲ್ಲೇ ನಿಮ್ಮ ದಾವಣಗೆರೆ ಕಾರ್ಯಕ್ರಮದ ದಿನಾಂಕ ನಿಗದಿಯಾದಾಗ ನಿಜ ಉಸಿರು ಬಂತು. ಇನ್ನೇನು ದಾವಣಗೆರೆ ಕಾರ್ಯಕ್ರಮ ವಾರವಿದೆ ಅನ್ನುವಾಗ ನೀವು ದೊಡ್ಡ ಅವಕಾಶ ಕೊಟ್ರಿ. USಗೆ ಕಳಿಸೋಕೆ 50 ಸೆಟ್ ಬೇಕು ನೀಲಿ ಎಂದ್ರಿ. ನಾ ಆವಾಗಲೇ ಬದುಕಿಬಿಟ್ಟೆ ಅನ್ನಿ. ಅದೇ ವಾರ ಕೆಲಸಗಾರರು ಒಬ್ಬರೂ ಇರಲಿಲ್ಲ. ಆದರೂ ಬಿಡದೆ ನಾನೇ 72 ಸೆಟ್ಸ್ ರೆಡಿ ಮಾಡಿಕೊಂಡೆ. ಅಷ್ಟು ಶಕ್ತಿ ನನ್ನೊಳಗಿದೆ ಎಂದು ತೋರಿಸಲು ನೀವು ಬದುಕಿಗೆ ಬರಬೇಕಾಯ್ತು ಅಕ್ಕ. ಇಲ್ಲಿ ಪ್ರತಿಯೊಂದಕ್ಕೂ ಕಾರಣವಿದೆ. ಈ ಯೂನಿವರ್ಸ್ ಕೊಟ್ಟ ಅಪರೂಪದ ಕಾಣಿಕೆ ನೀವು. ಇನ್ನ ದಾವಣಗೆರೆಯ ಕಾರ್ಯಕ್ರಮ ಕೊಟ್ಟ ಅನುಭವ ಅದ್ಭುತ. ನೀರೂ ಸಹ ಕುಡಿಯದೆ, ವಾಶ್ರೂಮ್ಗೂ ಕಡೆ ಸಹ ನೆನಪಾಗದೆ ನಿಂತು ಗಳಿಸಿದ ಬೆಲೆ ಕಟ್ಟಲಾಗದ ಕ್ಷಣಗಳು ಅವು. ನಿರೀಕ್ಷೆ ಮಾಡಿದ್ದೆ. ಹಾಗಾಗಿ ಈ ಸಲ ತುಂಬಾ ವಿನ್ಯಾಸದ ಓಲೆಗಳನ್ನು ಹೆಚ್ಚಿಗೆ ಮಾಡಿಕೊಂಡು ಬಂದಿದ್ದೆ. ನನ್ನ ಈ ವೃತ್ತಿ ಜೀವನದ ಲಕ್ಷ ಸಂಪಾದನೆ ದಾಟಿದ ಮೊದಲ ದಿನ ಅದಾಗಿತ್ತು. ಮತ್ತು ಅದಕ್ಕೆ ಕಾರಣ ನೀವಷ್ಟೇ. 2 ತಿಂಗಳ ಬಾಡಿಗೆ ಬಂದ ಕೂಡಲೇ ಕೊಟ್ಟೆ. ಒಂದಷ್ಟು ಜನರಿಂದ ಕೈ ಸಾಲ ಮಾಡಿದ್ದೆ, ಅದನ್ನು ತಕ್ಕ ಮಟ್ಟಿಗೆ ತೀರಿಸಿದೆ. ಬ್ಯಾಂಕ್ EMI ಬಡ್ಡಿಗಳನ್ನು ತೀರಿಸಿದೆ. ಕೆಲಸಗಾರರು ಎಲ್ಲರಿಗೂ ನಿಲ್ಲಿಸಿಕೊಂಡಿದ್ದ ಸಂಬಳ ಕೊಟ್ಟೆ. ನಡಿ ದುಡಿದೇ ಬಿಡೋಣ, ಬಡ್ಡಿ ಕಟ್ಟೋ ಶಕ್ತಿ ಇರೋಳಿಗೆ ಅಸಲನ್ನೂ ತೀರಿಸೋ ದಿನ ಬಂದೇ ಬರುತ್ತೆ ಎಂಬ ದೈತ್ಯ ಶಕ್ತಿ ಕೊಟ್ಟಿದ್ದು ನಿಮ್ಮ ಕಾರ್ಯಕ್ರಮ ಅಕ್ಕ. ಈ ಪತ್ರ ಬರೆಯೋ ದಿನ ಇವತ್ತು ಗಣೇಶ ಹಬ್ಬದ ರಾತ್ರಿ 11 ಗಂಟೆ ಸಮಯ. ನೆಮ್ಮದಿಯಾಗಿ ಎಲ್ಲ ಕೆಲಸ ಮುಗಿಸಿ ಕೂತಿದ್ದೀನಿ ಎಂದರೆ ಸೆಪ್ಟೆಂಬರ್ 2 ಕಾರಣ, ಆ ಕಾರ್ಯಕ್ರಮದ ಕಾರಣ.
ಆ ಕಾರ್ಯಕ್ರಮ ಕಾರಣ, ದಾವಣಗೆರೆ ಕಾರಣ, ಇವೆಲ್ಲವನ್ನ ನನ್ನ ಬದುಕಿನಲ್ಲಿ ಹುಟ್ಟಾಕಿದ ನೀವು ಕಾರಣ. ನಿಮಗೆ ಅದೆಷ್ಟು ಧನ್ಯವಾದ ಹೇಳಿದರೂ ಕಡಿಮೆ ಅಕ್ಕ. ಇನ್ನು ಪ್ರತಿ ಕಾರ್ಯಕ್ರಮದಲ್ಲೂ ಗಂಟೆಗೊಮ್ಮೆ ಬಂದು ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆಯೇನಮ್ಮ ಎಂದು ಕಾಳಜಿ ವಹಿಸೋ ಅಣ್ಣನಿಗೆ ನನ್ನ ತುಂಬು ಪ್ರೀತಿ. ಪ್ರತಿ ಕಾರ್ಯಕ್ರಮದಲ್ಲೂ ನಗು ನಗುತ್ತಾ ಸಹಕಾರ ನೀಡುವ ಸತ್ಯ ಅಣ್ಣ ಹಾಗೂ ಸೀರಿಯಲ್ ಸಿನಿಮಾದಲ್ಲಿ ಮಾಡುವ ಜತ್ತಿ ಅಣ್ಣ ಇದ್ದಾರಲ್ಲ, ಅವರಿಗೂ ನನ್ನ ಧನ್ಯವಾದಗಳು. ಇನ್ನು ಕಡೆಯದಾಗಿ USಗೆ ಕಳಿಸುವ ಆಭರಣಕ್ಕೆ ನೀವು 1 ರೂಪಾಯಿ ಕೂಡ ಕಡಿಮೆ ಮಾಡಬಾರದು ನೀಲಿ, ಗ್ರಾಹಕರ ಬೆಲೆಯಲ್ಲೇ ನೀನು ನನಗೆ ಕೊಡಬೇಕು ಎಂದು ಹೇಳಿದ ಕಡಾಖಂಡಿತವಾದ ಮಾತು ಇದೆಯಲ್ಲ ಅಕ್ಕ, ಅದು ನಿಮ್ಮ ದೊಡ್ಡತನ. 50 ಸೆಟ್ಸ್ ತಗೋತಾ ಇದ್ದೀನಿ, ಕಡಿಮೆ ಮಾಡು ಎಂದು ನೀವು ಕೇಳಿಲ್ಲ. ಇಷ್ಟು ದೊಡ್ಡ ವೇದಿಕೆ ಕೊಟ್ಟಿದ್ದೀನಿ ಎಂದು ಯಾವತ್ತೂ ವರ್ತಿಸಿಲ್ಲ. ದುಡಿಯೋ ಜೀವಗಳಿಗೆ ಅದೆಷ್ಟು ಪ್ರೀತಿ ಮತ್ತು ಗೌರವ ಕೊಡ್ತೀರಾ. ದೇವರು ನಿಮ್ಮಿಂದ ಇನ್ನಷ್ಟು ಸ್ವಾವಲಂಬಿ ಜೀವಗಳನ್ನು ನಡೆಸುವ ಶಕ್ತಿ ಕೊಡಲಿ. ಲವ್ you ಜಾಸ್ತಿ ಅಕ್ಕ, ನಿಮ್ಮ ಮಣ್ಣಿನ ತಂಗಿ ನೀಲಿ. ನಾ ಹೇಳ್ದೆ ಇವತ್ತಿಗೆ ಮನ್ಸು ಗಟ್ಟಿ ಆಗಿದೆ ಅಂತ, ಬಟ್ ಮಾತು ನಡುಗ್ತಾ ಇತ್ತು ನನಗೂ. ಕೆಲವೊಂದು ಓದುವಾಗ ಏನಾಗುತ್ತೆ ಅಂದ್ರೆ, ನಾನು ಹೇಳ್ತಾ ಇರ್ತೀನಿ, ತುಂಬಾ ಸಲ ಹೇಳ್ತಾರೆ ಕೆಲವೊಬ್ರು, ಒಂದು ಎರಡೋ ಕಮೆಂಟ್ ಬಂದಿರುತ್ತೆ, ಬಿಡಿ ಇದಾರೆ ಎಲ್ಲರೂ ತುಂಬಾ ಜನ ಮಾಡ್ತಾರೆ ನಿಮ್ ತರ ಹಂಗೆ ಅಂತ ಇರ್ಬೋದು. ಬಟ್ ಈ ಸಾರ್ಥಕತೆ ಇದೆಯಲ್ಲ, ಇದು ಎಲ್ರಿಗೂ ಸಿಗಕ್ ಸಾಧ್ಯ ಇಲ್ಲ. ನನ್ಗೆ ತುಂಬಾ ತೃಪ್ತಿ ಕೊಟ್ಟಿದೆ. ಯಾವ ಜಾಗದಲ್ಲಿ ಕಾಲಿಟ್ರು ಅಲ್ಲೊಂದು ಪ್ರೀತಿ ಸಿಕ್ಕತ್ತೆ, ಗೌರವ ಸಿಕ್ಕತ್ತೆ. ಕಾರಣ ಎಲ್ಲೂ ಬೆಲೆ ಕಟ್ಟಲ್ಲ ನಾವು. ಒಂದು ರೀತಿಯಾಗಿ ವ್ಯವಹಾರ ಮಾಡ್ತಾ ಹೋದ್ರೆ ನಮ್ಗೆ ಯಾವುದೇ ರೀತಿ ಬೆಲೆ ಇರಲ್ಲ. ಇದನ್ನ ನಾನು ಅರ್ಥಕೊಂಡ್ಬಿಟ್ಟಿದ್ದೀನಿ. ಮೊದಲಿಗೆ ಒಂದು ಡೈಲಮ ಇತ್ತು, ಏನ್ ಮಾಡೋದು ಅಂತ. ಬಟ್ ಯಾವಾಗ ನನ್ಗೊಂದು ತುಂಬಾ ಪ್ರೇರಣೆ ಆಗಿದ್ದು ಏನ್ ಗೊತ್ತಾ, ಸತ್ಯ ಹೇಳ್ತೀನಿ. ಸೂರತ್ಗೆ ಎಲ್ಲ ಯೂಟ್ಯೂಬರ್ಸ್ ಹೋಗ್ತಾ ಇರೋದು ನಾನು ಗಮನಿಸಿದೆ. ಎಲ್ಲ ಅವ್ರು ಹೋದ್ರು, ಇವ್ರು ಹೋದ್ರು, ಅವ್ರು ಹೋದ್ರು, ಇವ್ರು ಹೋದ್ರು ಅಂತ ಗಮನಿಸಿದಾಗ ನನ್ಗೆ ಅವತ್ತು ಅರ್ಥ ಆಯ್ತು, ಓಕೆ ದುಡ್ಡು ಕೊಡ್ತಾರೆ. ಹಾಗೆ ಹೋಗಿ ಬಂದವ್ರಿಗೆ ಒಬ್ರ ಹತ್ರ ನಾನು ವಿಚಾರ ತಿಳ್ಕೊಂಡೆ. ಆಗ ಹೇಳಿದ್ದು, ತುಂಬಾ ಡೀಪಾಗಿ ಏನು ಅವ್ರು ತೋರ್ಸಲ್ಲ, ತಲೆ ಕೆಡ್ಸ್ಕೊಳ್ಳಲ್ಲ, ಸುಮ್ ಬನ್ರಿ ಮಾಡ್ಕೊಳ್ರಿ ಹೋಗ್ರಿ. ಅಂದ್ರೆ ಇದು ಹೆಂಗಿದೆ ಅಂದ್ರೆ ಪ್ರಮೋಷನ್ ಅಷ್ಟೇ. ಆ ಕ್ವಾಲಿಟಿ ಕೈಯಲ್ಲಿ, ಅದ್ರಲ್ಲೂ ನನಗೆ ಹೇಳ್ದವ್ರು ಹೇಳಿದ್ದು, ಅಕ್ಕ ನೀವಾದ್ರೆ ಕೈಯಲ್ಲೂ ಮುಟ್ಟಲ್ಲ ಆ ಬಟ್ಟೆನ ಅಂತ ಹೇಳಿದ್ದು. ಅದು ನನ್ಗೆಲ್ಲೋ ಮನ್ಸಿಗೆ ಎಷ್ಟು ನೋವಾಯ್ತು ಅಂದ್ರೆ, ಛೇ ದುಡ್ಡಿಗೋಸ್ಕರ ನಾವು ಇಂಥ ಕೆಲಸ ಎಲ್ಲ ಮಾಡ್ಬೇಕಾ ಅಂತ. ನಿಜ ಅದು ಫಸ್ಟ್ ಟೈಮ್ ನನಗೊಂದು ಬಾಣ್ಲೆ ಬಂದಿತ್ತು, ಮೇಯರ್ ಕಂಪ್ನಿಯಿಂದ ಬಾಣ್ಲೆ ಕಳಿಸ್ಬಿಟ್ಟಿದ್ರು ಅವರು. ನನಗೇನು ಗೊತ್ತೇ, ಅದು ಪೇಯ್ಡ್ ಪ್ರಮೋಷನ್ ಅಥವಾ ಪ್ರಮೋಷನ್ ಏನು ಅರ್ಥನೇ ಆಗಿರಲಿಲ್ಲ ನನಗೆ. ಅದನ್ನು ಕಳಿಸ್ಬಿಟ್ಟು ಅವರು ಕಂಡೀಷನ್ ಹಾಕಕ್ಕೆ ಶುರು ಮಾಡಿದ್ರು, ಇದು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು, ನಾನು ಹೇಳ್ದಂಗೆ ವಿಡಿಯೋ ಮಾಡಬೇಕು ಎಲ್ಲ. ನಾನಂದ್ರೆ ನನಗೆ ನಿಮ್ಮ ಬಾಣ್ಲೆ ಬೇಡ, ವಾಪಸ್ ಕಳಿಸ್ತೀನಿ, ಇವತ್ತೇ ನಿಮ್ಮ ಅಡ್ರೆಸ್ ಕೊಡಿ ಅಂತ. ಅವರು ಇಲ್ಲ ನಾಳೆ ನಿಮಗೆ ಕಾಲ್ ಮಾಡ್ತೀವಿ, ಇಲ್ಲ ನಾವು ಹೇಳ್ದಂಗೆ ನೀವು ಡೆಡಿಕೇಟೆಡ್ ವಿಡಿಯೋ ಮಾಡಬೇಕು ಏನೇನೋ ಹೇಳಿದ್ರು. ಸಖತ್ ನನಗೆ ಟೆನ್ಷನ್ ಆಗೋದು, ಎಂಥ ಕೆಲಸ ಮಾಡಿಕೊಂಡೆ ನಾನಂತ. ಫಸ್ಟ್ ಟೈಮ್ ಅದು.
ಮಾಡ್ಕೊಂಡೆ ನಾನು ಅಂತ ಹೇಳಿ. ಅವ್ರ ಅಡ್ರೆಸ್ಸು ಕೊಡಲಿಲ್ಲ, ಮತ್ತೆ ಕಾಲು ಮಾಡಲಿಲ್ಲ, ಬಾಂಡ್ಲೆ ಉಳ್ಕೊಂತು. ಬಟ್ ನನಗೆ ಒಂದು ಟೆನ್ಷನ್ ಆಗಿತ್ತು, ಎಂಥ ದ್ರೋಹ ಮಾಡ್ತಿದ್ದೀನಪ್ಪ ನಾನು ಅಂತ ಅನ್ಸ್ಬಿಟ್ಟಿತ್ತು. ಈ ಥರ ಇವತ್ತಿಗೆ ನೀವು ನೋಡ್ಬೋದು ಎಷ್ಟೋ ಜನ ಮಾಡ್ತಾರೆ, ಪಾಪ ಅವ್ರವ್ರವ್ರವ್ರ ಹೊಟ್ಟೆ ಪಾಡು. ನಾನು ಯಾರ ಬಗ್ಗೆನೂ ಮಾತಾಡೋಕೆ ರೆಡಿ ಇಲ್ಲ. ಅವ್ರಿಗೆ ದುಡ್ಡು ಕೊಡ್ತಾರೆ, ದುಡ್ಡಿಗೋಸ್ಕರ ಅವ್ರು ಮಾಡ್ತಾರೆ, ಆಫ್ಕೋರ್ಸ್ ಮಾಡ್ಕೊಳ್ಳಿ. ಆ ದುಡ್ಡು ಯಾರಿಗೆ ಅನಿವಾರ್ಯತೆ ಇಲ್ಲ, ಎಲ್ರೂ ಕಷ್ಟಪಡೋದು ದುಡ್ಡಿಗೋಸ್ಕರ. ಹಾಗಂತ ಬೇರೆ ದಾರಿಗಳು ಬೇಡ ಅಂತ ನಾನು ಆಯ್ಕೆ ಮಾಡ್ಕೊಂಡಿದ್ದು. ನಮ್ಮ ಈವೆಂಟಲ್ಲಿ ಬರೋ ಅಷ್ಟು ಹೆಣ್ಮಕ್ಳು ತೃಪ್ತಿಯಾಗಿ ಮನೆಗೆ ಹೋಗ್ತಾರೆ, ಆ ಸಂತೋಷ ನಮಗಿದೆ. ನೆಕ್ಸ್ಟ್ ಈವೆಂಟ್ಗೆ ನೀವು ಮಿಸ್ ಮಾಡದೆ ಬನ್ನಿ. ಎಲ್ಲಿರುತ್ತೆ ಅಂತ ನೋಡೋಣ, ನಾವು ಡಿಸೈಡ್ ಮಾಡಿಲ್ಲ ಇನ್ನು. Because election, voting ಇದೆಲ್ಲ ಗಡಿಬಿಡಿ ಇರುತ್ತೆ, ನಮ್ಗೆ ಪರ್ಮಿಷನ್ ಕೂಡ ಸಿಗಲ್ಲ. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ಆ ಕಾರ್ಯಕ್ರಮ ನೋಡಿ. ನಮ್ಮ ಕುಟುಂಬ ಅಂತ ಹೆಮ್ಮೆಯಿಂದ ನಾನು ಎದೆ ಉಬ್ಬಿಸಿ ಹೇಳೋ ಅಂತ ಒಂದು ದಿನ ಅದು. ಅಷ್ಟು ಖುಷಿ ಆಗುತ್ತೆ. ಎಲ್ಲರೂ ಕೂಡ ಚೆನ್ನಾಗಿ ವ್ಯಾಪಾರ ಮಾಡಿಕೊಂಡು ಸಂಜೆ ಎಲ್ಲ ಗ್ಯಾದರ್ ಆಗ್ತೀವಿ, ಅವ್ರ ಖುಷಿನ ಹಂಚ್ಕೋತಾರೆ, ಇದೆಲ್ಲ ಇರುತ್ತೆ ಅವತ್ತು. ಸೊ ಈ ಪತ್ರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀಲಿಯ ನಂಬರ್ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಿದ್ರು ಮಾಡ್ಬೋದು. ಆಭರಣ ಕೊಂಡ್ಕೋಬೇಕಂತನೂ ಇಲ್ಲ ನಿಮಗೆ, ಅವ್ರ ಹತ್ರ ಎಲ್ಲ ವಿನ್ಯಾಸದ ಆಭರಣ ಸಿಕ್ಕುತ್ತೆ. ನೀಲಿ ಹತ್ರ ನೀವು ಮಾತಾಡ್ಬೋದು, ಹಾಗೆ ಆಭರಣಗಳು ಬೇಕಾದ್ರೆ ಕೊಂಡ್ಕೋಬೋದು. Because ಎಲ್ಲೆಲ್ಲೋ ಹೋಗಿ ಸೂಪರ್ ಮಾರ್ಕೆಟ್ಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಬರ್ತೀವಿ ಅಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬರ್ತೀವಿ. ಈ ಥರ ಕಷ್ಟಪಟ್ಟು ದುಡಿತಾ ಇರೋರಿಗೆ ಬೆನ್ ತಟ್ಟೋದ್ರಲ್ಲಿ ತಪ್ಪಿಲ್ಲ. ಫ್ರೀಯಾಗಂತೂ ನಾವು ಮಾಡಲ್ಲ ಅಲ್ವಾ, ನಾವು ಅದಕ್ಕೆ ಏನು ಬೇಕೋ ತಗೊಂಡು ಅದಕ್ಕೊಂದು ಬೆಲೆ ಅಂತ ಕೊಡ್ತೀವಿ. ಈ ಥರ ನಾವು ಹೆಣ್ಮಕ್ಳಿಗೆ ತುಂಬ ಪ್ರೋತ್ಸಾಹ ಕೊಡಬೇಕು ಅಂತ ಆಶಿಸ್ತೀನಿ. ನಿಮಗೆ ಈ vlog ಹೇಗೆ ಅನಿಸ್ತು? ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my channel. Thank you.